ಜಗದ್ಗುರು ರೇಣುಕಾಚಾರ್ಯ ಸಮಿತಿ ಕಲಬುರಗಿ 2024 ರೇಣುಕಾಚಾರ್ಯ ಜಯಂತಿ ಉತ್ಸವ ನಿಮಿತ್ತಾರ್ಥವಾಗಿ ದಿನಾಂಕ 20, 21, 22 3 ದಿವಸಗಳ ಕಾಲ ವಿಶೇಷವಾಗಿರ್ತಕ್ಕಂಥ ಉಪನ್ಯಾಸ ಕಾರ್ಯಕ್ರಮವನ್ನು ನಗರದ ಬಸವೇಶ್ವರ ವೃತ್ತದ ಗಾರ್ಡನ್ನಲ್ಲಿ ಸಾಯಂಕಾಲ 6 ಗಂಟೆಯಿಂದ 8 ಗಂಟೆವರೆಗೆ ಯಾವ ರಾಜಶೇಖರ್ ಶಿವಾಚಾರ್ಯ ಗೋರ್ಟಾ ಅವರ ಅಮೃತವಾಣಿಯಿಂದ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳ ಕುರಿತು ಉಪನ್ಯಾಸ ಕಾರ್ಯಕ್ರಮವನ್ನು 3 ದಿವಸಗಳ ಕಾಲ ನಡೀತಾ ಇದೆ. ನಂತರದಲ್ಲಿ ಆ 3 ದಿವಸದ ವಿಶೇಷ ಕಾರ್ಯಕ್ರಮಕ್ಕೆ ಕೊನೆಯದಾಗಿರ್ತಕ್ಕಂಥ 22ನೇ ತಾರೀಕಿಗೆ ಉಜ್ಜಯಿನಿ ಪೀಠದ ಜಗದ್ಗುರು ಸಿದ್ಧಲಿಂಗರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರ ಆಗಮನವಾಗ್ತಿದ್ದು, ಇನ್ನೂ ಹೆಚ್ಚಿನ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ 22ನೇ ತಾರೀಕಿಗೆ ನಡೀತದೆ. ಅದೇ ರೀತಿಯಲ್ಲಿ ನಡೆಯುವಂಥ 3 ದಿವಸದ ಕಾರ್ಯಕ್ರಮದಲ್ಲಿ ಕಲಬುರಗಿಯ ಮಹಾನಗರದೊಳಗೆ ಸಮಾಜದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳನ್ನು ಆ ವೇದಿಕೆಗೆ ಬರಮಾಡಿಕೊಂಡು ಸಮಿತಿ ವತಿಯಿಂದ ಅವರಿಗೆ ಗೌರವದ ಸತ್ಕಾರಗಳನ್ನು ಸಲ್ಲಿಸುವಂಥ ಕಾರ್ಯಕ್ರಮಗಳು ನಡೀತವೆ. ಅದೇ ರೀತಿಯಾಗಿ ಇನ್ನೂ 10 ಹಲವಾರು ಕಾರ್ಯಕ್ರಮ ಮಾಡುವುದರ ಮುಖಾಂತರವಾಗಿ ಈ ವರ್ಷದ 2024ನೇ ವರ್ಷದ ರೇಣುಕಾಚಾರ್ಯ ಜಯಂತಿ ಉತ್ಸವ ಕಲಬುರಗಿಯೊಳಗೆ ಬಹಳ ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಬೇಕನ್ನುವಂಥ ಸದುದ್ದೇಶದಿಂದ ಸಮಿತಿಯನ್ನು ರಚನೆ ಮಾಡಿಕೊಂಡು ಸುಮಾರು ಒಂದೂವರೆ ತಿಂಗಳಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ತೊಡಗಿದ್ದೇವೆ. ಇನ್ನು ವಿಶೇಷವಾಗಿರ್ತಕ್ಕಂಥದ್ದು 23ನೇ ತಾರೀಕು ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಉತ್ಸವವನ್ನು ಜಿಲ್ಲಾಡಳಿತ ಸಂಕ್ಷಿಪ್ತವಾಗಿ ಆ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತದೆ. ವಿಶೇಷವಾಗಿರ್ತಕ್ಕಂಥ ಸಮಿತಿ ವತಿಯಿಂದ ಯಾವ ಕಲಬುರಗಿ ಮಹಾನಗರದ ಚೌಕ್ ಪೊಲೀಸ್ ಸ್ಟೇಷನ್ನಿಂದ ಬೃಹತ್ತಾಗಿರ್ತಕ್ಕಂಥ ಒಂದು ದೊಡ್ಡದಾಗಿರ್ತಕ್ಕಂಥ ಮೆರವಣಿಗೆ ಸುಮಾರು 1008 ಕುಂಭಗಳೊಂದಿಗೆ ಎಲ್ಲ ಸುಮಂಗಲಿಯರು ಕುಂಭ ಕಳಸದೊಂದಿಗೆ 8 ಅಡಿ ಎತ್ತರದ ಕಂಚಿನ ರೇಣುಕಾಚಾರ್ಯ ಮೂರ್ತಿಯನ್ನು ಬಹಳ ವೈಭವದಿಂದ ಅನಂತ ವಾದ್ಯ ವೈಭವಗಳೊಂದಿಗೆ ಕಲಬುರಗಿ ಮಹಾನಗರದ ರಾಜ ಬೀದಿಯೊಳಗೆ ನಡ್ಕೊಂಡು ಬಂದು ಎಸ್.ಎಂ. ಪಂಡಿತ್ ರಂಗಮಂಟಪದಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಮೊಟಕುಕೊಳ್ತಾ ಇದ್ದೇವೆ. ಉದ್ದೇಶವಾಗಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತಂದರೆ ಜಯಂತಿ ಉತ್ಸವ ಮೆರವಣಿಗೆ ಆದ ನಂತರದಲ್ಲಿ ಅದೇ ರಂಗಮಂದಿರದಲ್ಲಿ ಬಹಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಈ ವರ್ಷದ 2024ನೇ ವರ್ಷದ ರೇಣುಕಾಚಾರ್ಯ ಜಯಂತಿ ಉತ್ಸವ ಬಹಳ ವಿಶೇಷವಾಗಿ ಆಚರಣೆ ಮಾಡಬೇಕನ್ನುವಂಥ ಸದುದ್ದೇಶದಿಂದ ನಾಡಿನ ಹರ ಗುರು ಚರಮೂರ್ತಿಗಳ ದಿವ್ಯ ಸಮ್ಮುಖದಲ್ಲಿ ನಾಡಿನ ಗಣ್ಯ ವ್ಯಕ್ತಿಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ.
ಗುರು ರೇಣುಕಾಚಾರ್ಯ ಸಮಿತಿನಿಂದ ಕಲಬುರಗಿ ಜಿಲ್ಲಾದ ಸಮಿತಿ ಇದು ನಮ್ಮ ರೇಣುಕಾಚಾರ್ಯ ಜಯಂತಿ 2024ರದು ಜಯಂತಿ ಅದ್ಧೂರವಾಗಿ ಎಲ್ಲ ಸಮಾಜದವರು ಹೊಂದ್ಕೊಂಡು ಮತ್ತು ಎಲ್ಲ ನಮ್ಮ ಜಗದ್ಗುರು ರೇಣುಕಾಚಾರ್ಯ ಎಲ್ಲರೂ ಸದ್ಭಕ್ತರು ಎಲ್ಲರೂ ಹೊಂದ್ಕೊಂಡು ಚೌಕ್ ಪೊಲೀಸ್ ಸ್ಟೇಷನ್ಲಿಂತ ಜೋಗ ಮೆರವಣಿಗೆಲಿಂತ ಇದಕ್ಕೆ ರಂಗಮಂಟಪ ತಕ, ಪಂಡಿತ ರಂಗ ಮಂಟಪ ತಕ ಬಂದ ಮಂದಿರ ತಕ ಜರುಗಲಿದೆ. ಎಲ್ಲ ಭವ್ಯ ಮೆರವಣಿಗೆಲಿಂತಂದ್ರೆ ನಾಸಿಕ್ ಡೋಳು, ಪುರವಂತರು, ಭಜನೆ ಮತ್ತು ಕುಂಭಮೇಳ ಎಲ್ಲ ಇರುತ್ತೆ. ಅಂತ ಅದ್ರಲ್ಲಿ ಜರಗಣೆ ಎಲ್ಲ ಎಲ್ಲ ಸದ್ಭಕ್ತರಾಗಿ ಬರಬೇಕಾಗಿ ವಿನಂತಿಗಳು. ರಾಚೋಟಯ್ಯ ಹಿರೇಮಠ, ಜಿಲ್ಲಾ ಸಮಿತಿ ಅಧ್ಯಕ್ಷರು.